ಪೃಥ್ವಿಯಲ್ಲಿ ಮೂಕ ಪ್ರಾಣಿ, ಪಕ್ಷಿ, ಸೂಕ್ಷ್ಮ ಜೀವಿಗಳು ಪ್ರಕೃತಿಗೆ ಹೊಂದಿಕೊಂಡೇ ಜೀವನ ನಡೆಸುತ್ತಾನೆ. ಆದರೆ ಬುದ್ಧಿಜೀವಿ ಮನುಷ್ಯ ಪ್ರಕೃತಿ ವಿರುದ್ಧವಾಗಿಯೇ ಬದುಕುತ್ತಿದ್ದಾನೆ ಎಂದು ಕೃಷಿ ವಿಜ್ಞಾನಿ ಡಾಕ್ಟರ್ ನಾಗರತ್ನ ಬಿರಾದಾರ ಹೇಳಿದರು. ಹಸಿರೇ ಉಸಿರು ಧ್ಯೇಯವಾಕ್ಯದಡಿ ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ನಗರದ ಜಿಲ್ಲಾ ಸಾಹಿತ್ಯ ಪರಿಷತ್ ಏಳನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಶನಿವಾರ ಹಮ್ಮಿಕೊಂಡ ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ವಿಶ್ವ ಜಲ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದರು. ಮನುಷ್ಯ ದುರಾಸೆ ಮನುಕುಲದ ಅಳುವಿಗೆ ಕೂಡ ಕಾರಣವಾಗಲಿದೆ. ಪಂಚಭೂತ ಒಳಗೊಂಡ ಪರಿಸರ ಮಣ್ಣು, ನೀರು ಹಾಗೂ ವಾಯು ಕಲುಷಿತಗೊಂಡಿದೆ. ಭೂಮಿನ ತಾಯಿ ಅಂತ ಪೂಜಿಸುವ ಈ ನಾಡಿನಲ್ಲಿ ಅವಳಿಗೆ ವಿಷ ಉಣಿಸುವ ಕೆಲಸ ರೈತರು ಮಾಡುತ್ತಿರುವ ಕುರಿತು ವಿಷಾದ ವ್ಯಕ್ತಪಡಿಸಿದರು. ರಾಸಾಯನಿಕ ಗೊಬ್ಬರ ಬಳಕೆ ನಮ್ಮ ಭೂಮಿ ಬಂಜರಾಗಿದೆ. ಮಣ್ಣಿನ ಶಕ್ತಿ ಕ್ಷೀಣಿಸುತ್ತಿದೆ. ಪರಿಣಾಮ ಕೃಷಿ ಭೂಮಿ ಕಾಂಕ್ರೀಟ್ ರಸ್ತೆ ಆಗಿದೆ. ಇಂಥ ಮಣ್ಣಿನಿಂದ ಬಂದ ಆಹಾರ ಸೇವನೆ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಇದರಿಂದ ಮನುಷ್ಯ ಆಯುಷ್ಯ ಕೂಡ ಕಡಿಮೆ ಆಗಲು ಕಾರಣ ಎಂದು ತಿಳಿಸಿದರು. ಮಣ್ಣಿನ ಪುನಶ್ಚೇತನಕ್ಕೆ ಸಗಣಿ, ಸಾವಯವ ಅಥವಾ ಹಸಿರು ಎಲೆ ಗೊಬ್ಬರ ಬಳಸಬೇಕು. ಅಲ್ಲದೆ ಮನುಷ್ಯ ಅಗತ್ಯಕ್ಕಿಂತ ಹೆಚ್ಚ ನೀರಿನ ಅಪವ್ಯಯ ಮಾಡುವುದು ಸಲ್ಲ. ನೀರಿನ ಸದ್ಬಳಕೆ ಅಡುಗೆ ಮನೆಯಿಂದ ಪ್ರಾರಂಭಿಸಬೇಕಿದೆ. ವಾಯುಮಾಲಿನ್ಯ ತಡೆ ಸರ್ಕಾರದ ನೀತಿ ನಿಯಮ ರೂಪಿಸಬೇಕಿದೆ. ಪರಿಸರಕ್ಕೆ ಹಾನಿಕಾರಕ ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸಬೇಕು ಎಂದು ಕರೆ ನೀಡಿದರು.
ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿಯು ತನ್ನ ಏಳನೇ ವರ್ಷವನ್ನು ಯಶಸ್ವಿಯಾಗಿ ಮುಗಿಸಿದ್ದು, ಅದರ ಒಂದು ವಾರ್ಷಿಕೋತ್ಸವ ಹಾಗೂ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗಾಗಿ ಕಸ ವಿಂಗಡಣೆ ಕುರಿತು ಒಂದು ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಅದನ್ನ ನಲಿ-ಕಲಿ ಅಂತ ಹೇಳಿ ಆ ಸ್ಪರ್ಧೆಗೆ ಒಂದು ಹೆಸರು ಕೊಟ್ಟು ಸ್ಪರ್ಧೆಯ ಮೂಲಕ ಆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಆ, ಕಳೆದ ತಿಂಗಳು ಪ್ರತಿ ಮಂಡಳಕ್ಕೆ ಹೋಗಿ ಮಂಡಳಗಳಲ್ಲೇ ಮೊದಲೇ ಸುತ್ತನ್ನು ಕಂಪ್ಲೀಟ್ ಮಾಡಿಬಿಟ್ಟು ಇವತ್ತು ಎರಡನೇ ಸುತ್ತನ್ನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಕಸ, ಯ- ಹಸಿ ಕಸ, ಒಣ ಕಸ ಮತ್ತು ಅಪಾಯಕಾರಿ ಕಸ ಅಂತ ಹೇಳಿ ವಿಂಗಡಣೆ ಮಾಡುವ ಸ್ಪರ್ಧೆ ಆಗಿರೋದ್ರಿಂದ ಮಹಿಳೆಯರು ಹೆಚ್ಚಿನ ಆಸಕ್ತಿಯಿಂದ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಟ್ಟು ಹದಿನೇಳು ಮಹಿಳಾ ತಂಡಗಳು, ನಗರದ ವಿವಿಧ ಏರಿಯಾದ ಮಹಿಳಾ ತಂಡಗಳು ಭಾಗವಹಿಸಿವೆ ಹಾಗೂ ಎರಡನೇ ಸುತ್ತಿನಲ್ಲಿ ಐವತ್ತೊಂದು ಜನ ಭಾಗವಹಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಈ ಕಾರ್ಯಕ್ರಮನ ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಆ, ಬ- ನಾನು ಪ್ರತಿ ಮಂಡಳಕ್ಕೆ ಹೋದಾಗ ಅವರಿಂದ ಬಂದ ಒಂದು ಉತ್ತರ ಅಂದರೆ, ಹಸಿ ಕಸ ಒಣ ಕಸ ಬೇರ್ಪಡಿಸುವುದು ನಮಗೆಲ್ಲ ಗೊತ್ತಿದೆ, ಆದ್ರೆ ಆ ಪಾಲಿಕೆ ಗಾಡಿಗಳು ಬಂದಾಗ ಎರಡನ್ನು ಕೂಡಿಸಿ ತಗೊಂಡು ಹೋಗ್ತಾ ಇದ್ದಾವೆ. ಸೊ ಇದನ್ನ ಅವರು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಸೊ ನಾನು ಅದಕ್ಕೆ ಪಾಲಿಕೆ ಅಧಿಕಾರಿಗಳಿಗೂ ಹಾಗೂ ಡಿ ಸಿ ಮೇಡಮ್ಗೂ ಮಹಿಳಾ ಮಂಡಳಗಳ ಮತ್ತು ನಮ್ಮ ಒಂದು ಸಹಯೋಗದಲ್ಲಿ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ಬೇಕಂತ, ನಗರ ಸ್ವಚ್ಛತೆಗಾಗಿ ಆದ್ಯತೆ ಕೊಡ್ಬೇಕಂತ ಹೇಳಿ ಒಂದು ಮನಿ ಪ ಮನವಿ ಪತ್ರ ಕೂಡ ಸಲ್ಲಿಸೋಳಿದ್ದೇನೆ ನಾನು.
ಧನ್ಯವಾದಗಳು.
ಪ್ಲಾಸ್ಟಿಕ್ ಬಳಕೆ ಪರಿಣಾಮ ತಾಯಂದಿರ ಎದೆ ಹಾಲಿನಲ್ಲೂ ಪ್ಲಾಸ್ಟಿಕ್ ಕಣಗಳು ಇರುವುದು ಇತ್ತೀಚೆಗೆ ನಡೆದ ಸಂಶೋಧನೆ ದೃಢಪಡಿಸಿದೆ. ಹೀಗಾಗಿ ಆದಷ್ಟು ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸುವುದರ ಮೂಲಕ ಪರಿಸರ ಸ್ನೇಹಿ ಜೀವನ ನಡೆಸಲು ಕರೆ ನೀಡಿದರು. ಸಾಹಿತಿ ಮಾರ್ತಂಡಪ್ಪ ಕತ್ತಿ ಮಾತನಾಡಿ, ಮನುಷ್ಯನ ದುರಾಸೆಗೆ ಪರಿಸರದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತಿದೆ. ಪರಿಸರ ನಾಶದಿಂದ ಹವಾಮಾನ ವೈಪರೀತ್ಯ ಊಹಿಗೂ ನಿಲುಕದು. ಹೀಗಾಗಿ ಇರುವ ಪರಿಸರ ಸಂರಕ್ಷಣೆ ಮಾಡುವ ಜೊತೆಗೆ ಹಸಿರು ಪರಿಸರ ಹೆಚ್ಚಿಸಲು ಕಿವಿಮಾತು ಹೇಳಿದರು.
ನಮಸ್ಕಾರ. ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ವತಿಯಿಂದ ಜಯಶ್ರೀ ಗೌಳಿಯವರ ನೇತೃತ್ವದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಪರಿಸರದ ಬಗ್ಗೆ ವಿಶೇಷ ಕಾಳಜಿಯನ್ನು ಇಟ್ಕೊಂಡು ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಂತೆ ಈ ಸಮಿತಿಯು ತನ್ನ ಏಳನೇ ವರ್ಷದ ಅಂಗವಾಗಿ ವಿಶೇಷವಾಗಿ ಪರಿಸರದ ಕಾಳಜಿಯನ್ನು ಇಟ್ಟುಕೊಂಡು ಮಹಿಳಾ ದಿನಾಚರಣೆ ಮತ್ತು ವಿಶ್ವ ಜಲ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದು ಇವತ್ತು ಬಹಳಷ್ಟು ಜನರಿಗೆ ಮತ್ತು ಇವತ್ತಿನ ಪರಿಸ್ಥಿತಿಗೆ ಅದು ಉಪಯುಕ್ತವಾದಂಥ ಮಾಹಿತಿಯನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ಅವರಿಗೆ ಮೊದಲಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅಲ್ಲದೆ ಈ ವಿಶ್ವ ಜಲ ದಿನಾಚರಣೆ ಅಂಗವಾಗಿ ಸುಮಾರು ನಲವತ್ತೆರಡು ತಂಡಗಳನ್ನು ಆಧಾರವಾಗಿಟ್ಟುಕೊಂಡು, ಅದು ವಿಶೇಷವಾಗಿ ಮಹಿಳಾ ತಂಡದ ನೂರ ಎಪ್ಪತ್ಮೂರಕ್ಕೂ ಹೆಚ್ಚು ಈ ಮಹಿಳೆಯರು ಈ ವಿವಿಧ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡಿದ್ದಾರೆ. ಆ ಭಾ ಕಾರ್ಯಕ್ರಮಗಳು ಅಂತ ವಿಶೇಷತೆ ಅಂತಂದ್ರೆ ಪರಿಸರಕ್ಕೆ ಪೂರಕವಾದಂತ ಮತ್ತು ಇವತ್ತಿನ ತಾಪಮಾನ ಹೆಚ್ಚಾಗುವುದನ್ನ ಹೇಗೆ ತಡೆಗಟ್ಟಬೇಕು, ತಮ್ಮ ಮನೆಯಿಂದಲೇ ಮಹಿಳೆಯರೇ ಎಲ್ಲವನ್ನು ಮಾಡಿದರೆ ಇಡೀ ಪರಿಸರದ ವ್ಯವಸ್ಥೆ ಸುಧಾರಣೆ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತದೆ ಅನ್ನುವಂಥ ನಿಟ್ಟಿನೊಳಗ ಈ ಅಭಿಯಾನ ಪರಿಸರ ಅಭಿಯಾನ ಸಮಿತಿಯವರು ಮಾಡ್ತಾ ಇರೋದು ಹೆಮ್ಮೆಯ ಸಂಗತಿ. ಮತ್ತು ಅವರಿಗೆ ಅವರ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಕೂಡ ಅವ್ರಿಗೆ ನಾವೆಲ್ಲರೂ ಸಹಾಯ ಸಹಕಾರವನ್ನ ಮತ್ತು ಪ್ರೋತ್ಸಾಹವನ್ನ ನೀಡೋಣ ಅನ್ನುವಂಥ ಮಾತನ್ನ ಹೇಳಿ ಶುಭವಾಗಲಿ.
ಪ್ರಾಧ್ಯಾಪಕಿ ಡಾಕ್ಟರ್ ವಿ ಬಿ ಸಾವಿಮಠ, ಒಂದು ಮರ ಇನ್ನೂರು ಜನರಿಗೆ ಆಮ್ಲಜನಕ ಪೂರೈಸಲಿದೆ. ಈ ಕಾರಣಕ್ಕೆ ಪ್ರತಿಯೊಬ್ಬರೂ ಹೆಚ್ಚೆಚ್ಚು ಗಿಡಗಳನ್ನು ನೆಡಬೇಕು ಎಂದು ಸಲಹೆ ನೀಡಿದರು. ಹಿರಿಯ ಸಾಹಿತಿ ಪದ್ಮಾ ಉಮರ್ಜಿ ಜಯತೀರ್ಥ ಅಧ್ಯಕ್ಷತೆ ವಹಿಸಿದ್ದರು. ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ಸಂಸ್ಥಾಪಕ ಅಧ್ಯಕ್ಷೆ ಜಯಶ್ರೀ ಗೌಳಿ, ಪತ್ರಕರ್ತ ಮಹಾಂತೇಶ ಕಣವಿ ಇದ್ದರು. ಇದೇ ಸಂದರ್ಭದಲ್ಲಿ ಮಹಿಳಾ ಮಂಡಳಿಗೆ ನಡೆಸಲಾದ ಕಸ ವಿಂಗಡಣೆ ಜಾಗೃತಿ ನಲಿ ಕಲಿ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ವಿತರಣೆ ಜೊತೆ ಪೌರ ಕಾರ್ಮಿಕರ ಶ್ರಮಿಕ ಮಹಿಳೆಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನಮ್ಮ ಕಸ ನಮ್ಮ ನಡೆ ಸ್ವಚ್ಛತೆಡೆಗೆ, ನಮ್ಮ ನಡೆ ನಮ್ಮ ನಗರ ನಮ್ಮ ನಗರ ನಮ್ಮ ಕಸ ನಮ್ಮ ಜವಾಬ್ದಾರಿ.
ಕಸ ನಮ್ಮ ಕಸ ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ ನಮ್ಮ ನಗರ ನಮ್ಮ ನಗರ ನಮ್ಮ ನಗರ.
ಇವತ್ತು ಹಸಿರೇ ಉಸಿರು ಅಂತ ಹೇಳಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ನಾವು ಶಿವಕೀರ್ತಿ ಮಹಿಳಾ ಮಂಡಳ ಟೀಮ್ದಿಂದ ಭಾಗವಹಿಸಿದ್ವಿ. ಹಸಿ ಕಸ, ಒಣ ಕಸ ಮತ್ತು ವಿಷಕಾರಿ ಕಸ ಅಂತ ಹೇಳಿ ಮೂರು ವಿಂಗಡಿಸಿ ಆಟ ಆಡಿಸಿದ್ರು ನಮ್ಗೆ. ಅದರಲ್ಲಿ ನಾವು ಹಸಿ ಕಸ ಬೇರೆ, ಒಣ ಕಸ ಬೇರೆ ಮತ್ತು ವಿಷಕಾರಿ ಕಸಗಳನ್ನ ಬೇರೆಯಾಗಿ ವಿಂಗಡಿಸಿ ಆಟ ಆಡಿದ್ವಿ. ಹಸಿ ಕಸದಿಂದ ಏನಾಗುತ್ತೆ ಅಂದ್ರೆ ಕೊಳೆಬೋದಾದ ಕಸಗಳು, ಮನೆಯ ತರಕಾರಿ ಸಿಪ್ಪೆಗಳು, ಹಣ್ಣು ಸಿಪ್ಪೆಗಳು, ಕೊಳೆಬಹುದಾದ ಸಿಪ್ಪೆಗಳನ್ನ ನಾವು ಯೂಸ್ ಮಾಡಿಕೊಂಡು ಗೊಬ್ಬರಗಳಿಗೆ ಯೂಸ್ ಮಾಡಕ್ಕೆ ಅನುಕೂಲ ಆಗುತ್ತೆ. ಒಣ ಕಸದಿಂದ ಮತ್ತೆ ನಾವು ಅದನ್ನು ಪುನರ್ಬಳಕೆ ಮಾಡಿಕೊಂಡು ಡೆಕೋರೇಟಿವ್ ಐಟಮ್ಸ್ ಆಗಲಿ ಅಥವಾ ಮನೆಯ ಅಲಂಕಾರಿಕ ವಸ್ತುಗಳನ್ನಾಗಿ ಯೂಸ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೋಬೋದು ಅಂತೇಳಿ ಅದನ್ನ ಸಪ್ರೇಟಾಗಿ ಮಾಡಿದ್ವಿ. ವಿಷಕಾರಿ ಕಸ, ಇದು ವಿಷಕಾರಿ ಕಸ ಯಾವುದ್ರಲ್ಲೂ ಮಿಕ್ಸ್ ಮಾಡಿದ್ರು ತೊಂದರೆನೇ. ಯಾಕಂದರೆ ಪ್ರಾಣಿಗಳಿಗಾಗಲಿ, ಪಕ್ಷಿ ಗಿಡ ಮರಗಳಿಗಾಗಲಿ ಅಥವಾ ಜಲ ಜಲಚರ ಪ್ರಾಣಿಗಳಿಗೆ ಹಾಕೋದ್ರಿಂದ ಹಾನಿಕಾರಕ ಆಗ್ಬೋದು ಅಂಥೇಳಿ ವಿಷಕಾರಿ ಪದಾರ್ಥಗಳನ್ನು ನಾವು ಸಪ್ರೇಟಾಗಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಚೆಲ್ಲೋದ್ರಿಂದ ಅಥವಾ ಬಿಸಾಕೋದ್ರಿಂದ ಪರಿಸರಕ್ಕೆ ಹಾನಿ ಆಗದಂಗೆ ತಡೆಗಟ್ಬೋದು ಅಂತ ನಾವು ಹೇಳಕ್ಕೆ.
ಬಹುಮಾನ ವಿಜೇತರು ಅಕ್ಕನ ಬಳಗ ಮಹಿಳಾ ಮಂಡಳ ಮೊದಲನೇ ಸ್ಥಾನ, ಕಸ್ತೂರ್ಬಾ ಮಹಿಳಾ ಮಂಡಲ ಎರಡನೇ ಸ್ಥಾನ, ವನಶ್ರೀ ಮಹಿಳಾ ಮಂಡಳ ಮೂರನೇ ಸ್ಥಾನ. ಸಮಾಧಾನಕರ ಬಹುಮಾನ ಕ್ರಮವಾಗಿ ಸರಸ್ವತಿ ಜ್ಞಾನ ಮಹಿಳಾ ಮಂಡಲ ಹಾಗೂ ಲಂಬಾಣಿ ತಾಂಡ ಮುಮ್ಮಿಗಟ್ಟಿ ಬಹುಮಾನ ಪಡೆದವು. ಮಹಿಳಾ ದಿನಾಚರಣೆ ಅಂಗವಾಗಿ ವಿಶೇಷ ಬಹುಮಾನವನ್ನು ಲಂಬಾಣಿ ತಂಡ ಮುಮ್ಮಿಗಟ್ಟಿ ಮಹಿಳಾ ತಾಂಡದವರಿಗೆ ನೀಡಿ ಗೌರವಿಸಲಾಯಿತು.